ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ಮೆಂತೆಕಾಳು ಚಟ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಮೆಂತೆಕಾಳು. ಬೆಳಗ್ಗೆ 2 ಸ್ಪೂನು ಮೆಂತೆಕಾಳು ಹಾಕಿದ್ದೆ. ಅದು ಆಮೇಲೆ ಕೊಬ್ಬರಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಬೆಲ್ಲ, ಬೆಳ್ಳುಳ್ಳಿ, ಅಚ್ಚ ಖಾರದ ಪುಡಿ, ಉಪ್ಪು ರುಚಿಗೆ ತಕ್ಕಷ್ಟು. ಬೆಲ್ಲನೂ ಕೂಡ ಜಾಸ್ತಿ ಸ್ವೀಟ್ ಆಗಬಾರ್ದು, ಸ್ವಲ್ಪ ಆಗಬೇಕಷ್ಟ. ಇದನ್ನು ಮಿಕ್ಸರ್ ಮಾಡೋದು ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಈಗ ಫಸ್ಟ್ ಕೊಬ್ಬರಿ ಹಾಕ್ಬಿಟ್ಟು ಮಿಕ್ಸರ್ ಮಾಡ್ಕೋಬೇಕು. ಒಮ್ಮೆ ಮೆಂತೆಕಾಳು ಹಾಕಿದರೆ ಚೆನ್ನಾಗಿ ರುಬ್ಬಲ್ಲ ಅದು, ಅದಕ್ಕೋಸ್ಕರ ಕೊಬ್ಬರಿ ಹಾಕ್ಬಿಟ್ಟು ಮಿಕ್ಸರ್ ಮಾಡ್ತೀನಿ. ಎಲ್ಲ ಸಾಮಾನೆಲ್ಲ ಹಾಕ್ಬಿಟ್ಟು ಆಮೇಲೆ ಲಾಸ್ಟಿಗೆ ಮೆಂತೆಕಾಳು ಹಾಕ್ಬಿಟ್ಟು ರುಬ್ಕೋತೀನಿ. ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಇದನ್ನ ಇವಾಗ ಮಿಕ್ಸರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಮಿಕ್ಸರ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಈಗ ಮೆಂತೆಕಾಳು ಹಾಕ್ತಿದ್ದೀನಿ. ಕೊಬ್ಬರಿ ನುಣ್ಣಗೆ ರುಬ್ಬೈತಿ. ನೋಡಿರಿ, ಇಲ್ಲಿ ಮೆಂತೆಕಾಳು ಹಾಕಿದ್ದೀನಿ. ಇದನ್ನು ಮತ್ತೆ ಮಿಕ್ಸರ್ ಮಾಡ್ಕೊತಾ ಇದ್ದೀನಿ. ನೋಡಿರಿ, ಮೆಂತೆಕಾಳು ಚಟ್ನಿ ರೆಡಿ ಇದೆ. ಇಷ್ಟೇ, ರೊಟ್ಟಿಗೆ ಹಚ್ಕೊಂಡು ತಿನ್ನೋದು. ನೋಡಿ, ಮೆಂತೆಕಾಳು ಚಟ್ನಿ ರೆಡಿ ಇದೆ. ಇದು ರೊಟ್ಟಿಗೆ ಹಚ್ಕೊಂಡು ತಿನ್ನೋದು. ರೊಟ್ಟಿಗೆ, ಚಟ್ನಿಗೆ ತುಪ್ಪ ಹಚ್ಕೊಂಡು ರೊಟ್ಟಿ ಜೊತೆ ತಿನ್ನೋದು. ರೆಡಿ ಇದೆ. ಇದು ಇಷ್ಟೇ ಮೆಂತೆಕಾಳು ಚಟ್ನಿ. ಬಾಯ್ ಎಲ್ಲರಿಗೂ.